ನೋಡಿ, ನಿಮಗೊಂದು ಅದ್ಭುತವಾದಂಥ ಪ್ರಪಂಚವನ್ನು ತೋರಿಸ್ತೀನಿ. Wow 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 wow. ಎಷ್ಟು ಜನ ಕಲಾವಿದರು ಎಷ್ಟೆಷ್ಟು ರೀತಿಯಾಗಿ ಗಣಪನನ್ನು ವಿಜೃಂಭಿಸಿದ್ದಾರೆ ನೋಡಿ. ಆಹ್, ಸೋ ನೈಸ್. ನೋಡಿ, ನಿಮ್ಮನ್ನು ಇನ್ನೊಂದು ಪ್ರಪಂಚಕ್ಕೆ ಕರ್ಕೊಬಂದಿದ್ದೀನಿ. ಇಲ್ಲಿ ಗಣಪ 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 ಗಣಪ. ಈ ಗಣಪತಿಯನ್ನು ಇಷ್ಟಪಡೋರ್ಗಂತೂ ಇದೊಂದು ಹೊಸ ಪ್ರಪಂಚವೇ ಆಗಿರುತ್ತೆ. ದಯವಿಟ್ಟು ನೀವೆಲ್ಲರೂ ಈ ಗಣಪನನ್ನು ಇಷ್ಟಪಟ್ಟಿದ್ದರೆ, ಈ ಒಂದು ಕಲ್ಪನಾ ಲೋಕವನ್ನು ವಿವರಿಸುವಂತಹ ಈ ಗಣಪನನ್ನು ಇಷ್ಟಪಟ್ಟಿದ್ದರೆ ನೀವು ಬರ್ಬೋದು. ನೋಡಿ, ಎಷ್ಟು ಅದ್ಭುತವಾಗಿ ಬರೆದಿದ್ದಾರೆ. ವಾವ್. ಹಬ್ಬ, ಎಷ್ಟು ನೋಡಿದ್ರು ಇನ್ನೂ ಮುಗಿತಾನೇ ಇಲ್ಲ. ಅಷ್ಟೊಂದು ವೆರೈಟಿ, ಒಂದಕ್ಕೊಂದಕ್ಕೂ ಎಷ್ಟೊಂದು ವಿಭಿನ್ನತೆ ಇದೆ, ವಿಶೇಷತೆ ಇದೆ. ಇವೆಲ್ಲವನ್ನು ನಾನು ನಿಮಗೆ ವರ್ಣನೆ ಮಾಡೋದಕ್ಕಾಗಲ್ಲ, ಆದರೆ ತೋರಿಸಬಲ್ಲೆ. ನೋಡಿ, ದಾಸವಾಳ ಹೂವಿನ ಕಿರೀಟವನ್ನು ಮಾಡಿಕೊಂಡಿರುವಂತಹ ಗಣಪ. ವಾವ್, ನೋಡಿ, ಅದ್ಭುತ. ಒಂದೊಂದು ಒಂದೊಂದು ಅದ್ಭುತವಾಗಿದ್ದಾವೆ. ಎಷ್ಟು ನೋಡಿದ್ರೂ ಮುಗೀತಾ ಇಲ್ಲ. ಇನ್ನೊಂದು ಮ್ಯಾಜಿಕ್ ರೂಮ್ ಒಳಗಡೆ ಕರ್ಕೊಂಡು ಹೋಗ್ತೀನಿ ನೋಡಿ. ಯಾವುದೇ ರೂಮಿಗೆ ಹೋದ್ರು, ಎಲ್ಲೇ ಹೋದ್ರು ಬರೀ ಗಣ. ಹಾ, ನೋಡ್ಕೊಳ್ಳಿ, ಕಣ್ ತುಂಬ್ಕೊಳ್ಳಿ, ಮತ್ತೆ ಸಿಕ್ಕಲ್ಲ. ಝೀ ಝೂಮ್ ಬೇರೆ ಮಾಡ್ತಾ ಇದ್ದೀನಿ ನೋಡಿ. ವಾವ್, ಸೂಪರ್ ಅಲ್ಲ? Super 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 super. ಇದು ನೋಡಿ ಪರಿಸರ ಗಣಪ, ನಮ್ಮ ಬುದ್ಧನನ್ನು ಮೀರಿಸುವಂತಹ ಮೌನ ಮೂರ್ತಿ.
Wow wow wow! ನೋಡಿ, ನಿಮಗೊಂದು ಅದ್ಭುತವಾದಂಥ ಪ್ರಪಂಚವನ್ನು ತೋರಿಸ್ತೀನಿ. <laughs> ಎಷ್ಟು ಅದ್ಭುತ, ಒಂದೊಂದು ಒಂದೊಂದು ಫುಲ್ಲು ವೆರೈಟಿ ವೆರೈಟಿ ಗಣೇಶಗಳಿದ್ದಾವೆ. ನೀವೆಲ್ಲೂ ನೋಡಿರೋದಕ್ಕೆ ಸಾಧ್ಯ ಇಲ್ಲ. ಎಂಥ ಅದ್ಭುತವಾದಂತಹ ಕೈಚಳಕವನ್ನು, ಕೈಕುಸುರಿಯನ್ನು ಮಾಡಿದ್ದಾರೆ ಅಂತ ನೋಡಿ. ಒಂದೊಂದು ಒಂದೊಂದು ಮುತ್ತು ಮುತ್ತಿದ್ದಂಗಿದೆ. ವಾವ್, ನೋಡಿ ಈ ಗಣಪ ಎಷ್ಟು ಸಖತ್ತಾಗಿದೆ ನೋಡಿ. ವಾವ್, ಏನು ಅದ್ಭುತವಾಗಿ ಪೇಂಟ್ ಮಾಡಿದಾರಲ್ವಾ <laughs> ನೋಡಿ. ವಾವ್, ಮೊಗ್ಗು ಕಟ್ಟೋದ್ರ ಜೊತೆಯಲ್ಲಿ ಗಣಪನಿಗೆ ಹಾರ ಹಾಕಿದಾಳೆ ಆಕೆ. ಎಷ್ಟು ಅದ್ಭುತವಾಗಿ ಕಾಣಿಸ್ತಾ ಇದೆ. ಕೊಳಲು ಗಣಪ, ಆಹಾ ನೋಡಿ, ವಾವ್ ಸೂಪರ್. ಹಾಗೆ ಇನ್ನೊಂದು ಪ್ರಪಂಚಕ್ಕೆ ಕರ್ಕೊಂಡು ಹೋಗ್ತೀನಿ ನಿಮ್ಮನ್ನು. ನೋಡಿ, ಎಲ್ಲೆಲ್ಲೂ ಎಲ್ಲೆಲ್ಲೂ ಗಣಪನೇ, ಎಲ್ಲೆಲ್ಲೂ ಗಣಪನೇ. ವಾವ್, ನೋಡಿ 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 ನೋಡಿ, ವಾವ್ <laughs> ನೋಡಿ ಎಷ್ಟು ಅದ್ಭುತವಾಗಿದೆ, ಅದ್ಭುತವಾಗಿದೆ. ಇಷ್ಟೊತ್ತು ನೀವು ಕಲರ್ಫುಲ್ ಗಣಪಗಳನ್ನು ನೋಡಿದ್ರಿ. ಈಗ ನೀವು ನೋಡ್ತಾ ಇದ್ದೀರಾ <laughs> ವೈಟ್ ಆ್ಯಂಡ್ ಬ್ಲ್ಯಾಕ್ ಎಂದೂ ಮಾಸದ ಕಲರ್ಗಳಿಗೂ ಒಂದಕ್ಕೊಂದು ಸೂಪರ್ ಸೂಪರ್ ಅಲ್ಲ, ಎಷ್ಟು ಚೆನ್ನಾಗಿದೆ. ಇಂಥ ಗಣಪ ನೀವೆಲ್ಲೂ ನೋಡಿರೋದಕ್ಕೆ ಸಾಧ್ಯನೇ ಇಲ್ಲ. ನೋಡಿ, ಒಂದೊಂದು ಒಂದೊಂದು ಆ ಒಂದು ಚಿತ್ರಕಲೆಯ ಒಂದು ವೈಭವವನ್ನು ಅದ್ಭುತವಾಗಿ ಚಿತ್ರಿಸಿದ್ದಾರೆ <laughs> ನೋಡಿ. ಆಹ್, ಏನು ಆ ಒಂದು ಕಲ್ಪನೆ, ಅಬ್ಬಬ್ಬಬ್ಬ.